ನಮಸ್ಕಾರ, ಸಮತಾ ನ್ಯೂಸ್ಗೆ ಸ್ವಾಗತ. ಶಿಡ್ಲಘಟ್ಟ ಲೋಕೋಪಯೋಗಿ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಪದ್ಮಾವತಮ್ಮನವರಿಗೆ ಶಿಡ್ಲಘಟ್ಟ ಸರ್ಕಾರಿ ನೌಕರರ ಸಂಘದ ವತಿಯಿಂದ ಸನ್ಮಾನ. ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕು ಲೋಕೋಪಯೋಗಿ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಪದ್ಮಾವತಮ್ಮನವರು ಇದೇ ಜೂನ್ ಮೂವತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನಿವೃತ್ತಿಯಾಗುತ್ತಿದ್ದು, ಈ ನಿವೃತ್ತಿ ಸಂದರ್ಭದಲ್ಲಿ ಪದ್ಮಾವತಮ್ಮನವರು ಔಕ ಔತಣಕೂಟವನ್ನು ಏರ್ಪಡಿಸಿದ್ದರು. ಈ ಔತಣಕೂಟದಲ್ಲಿ ಪಾಲ್ಗೊಂಡ ಸರ್ಕಾರಿ ನೌಕರರ ಸಂಘದ ಪದಾಧಿಕಾರಿಗಳು ಪದ್ಮಾವತಮ್ಮನವರಿಗೆ ಸನ್ಮಾನವನ್ನು ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ಸನ್ಮಾನವನ್ನು ಮಾಡಿ ಮಾತನಾಡಿದ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಸುಬ್ಬಾರೆಡ್ಡಿಯವರು, ಸರ್ಕಾರಿ ಸೇವೆಯಲ್ಲಿ ಇಲ್ಲಿ ತನಕ ನಿವೃತ್ತಿಯಾದ ಸಂದರ್ಭದವರೆಗೂ ಕೂಡ ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಕರ್ತವ್ಯ ನಿರ್ವಹಿಸಿದ ಪದ್ಮಾವತಮ್ಮನವರು ನಿಜವಾಗ್ಲೂ ಕೂಡ ಶ್ಲಾಘನೀಯ. ಸೊ ಯಾವುದೇ ಸಂದರ್ಭದಲ್ಲಿ ಮೌಖಿಕವಾಗಿ ಅಥವಾ ಬರವಣಿಗೆ ರೂಪದಲ್ಲಾದರೂ ಸಹ ಒಂದು ಆ, ಕಪ್ಪು ಚುಕ್ಕೆ ಇಲ್ಲದೆ ಅಥವಾ ಯಾರೋ ಯಾರೊಬ್ಬರೂ ಸಹ ಒಂದು ಕಂಪ್ಲೇಂಟು ಮಾಡದೆ ನಿವೃತ್ತಿಯಾಗಿರ್ತಕ್ಕಂಥದ್ದು ನಮಗೆಲ್ಲರಿಗೂ ಸಹ ಖುಷಿ ತರ್ತಕ್ಕಂಥ ವಿಚಾರ ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಸುಬ್ಬಾರೆಡ್ಡಿಯವರು, ಕಾರ್ಯದರ್ಶಿ ಕೆಂಪೇಗೌಡ, ರಾಜ್ಯ ಸಮಿತಿ ಸದಸ್ಯರಾದ ಟಿ ಟಿ ನರಸಿಂಹಪ್ಪ, ಮಾಲತಿಯವರು, ಇನ್ನೂ ಹಲವಾರು ಸರ್ಕಾರಿ ನೌಕರರು ಹಾಜರಿದ್ದರು. ವರದಿ ಅರಕೆರೆ ಮುನ್ರಾಜ್, ಸಮತಾ ನ್ಯೂಸ್, ಶಿಡ್ಲಘಟ್ಟ.
ಕೊಡ್ಲಿ ಭಾವ ಅವರು ಬಂದ್ರೆ ನಮ್ಮ ಆಫೀಸ್ಗೆ ಅಮ್ಮ ನಿಮ್ಮ ಭಾವ ಬಂದಿದ್ದಾರೆ ನೋಡಿ ಅಂತ ಹೇಳ್ತಾ ಇದ್ರು. ಅದೊಂಥರ ನನಗೆ ಆತ್ಮೀಯ ಆತ್ಮಕ್ಕೆ ತಟ್ಟಂತ ವಿಚಾರ. ಅವರು ಥರ ನನ್ನನ್ನು ಒಳ್ಳೆ ಮಗಳ ಥರ ಬೆಳೆಸ್ಕೊಂಡು, ತಂಗಿ ಥರ ಬೆಳೆಸ್ಕೊಂಡು ಬಂದಿದ್ದಾರೆ. ಎಲ್ಲ ವಿಚಾರಗಳು ಹಂಚ್ಕೊಂಡಿದೀವಿ. ನಾನು ಏನು ಸಮಸ್ಯೆ ಇದ್ರು ಬಂದ್ರು ಅವ್ರ ಮನೆ ಹತ್ರನೇ ಓಡೋಗ್ತಾ ಇದ್ದೆ ನಾನು, ಅಕ್ಕ ಹಿಂಗಿದೆ ಅಂತ. ಅವರು ಸಹ ಇವಾಗ ಲಾಸ್ಟ್ ಇಯರ್ ಲಾಸ್ಟ್ ತಿಂಗಳು ತನಕನೂ ಬರ್ತಾ ಇದ್ರು ಆಫೀಸ್ಗೆ. ದಿನೇಶ್ ಅವ್ರದ್ದು ಏನೋ ಅರಿಯರ್ಸ್ ಬರ್ತಾ ಇಲ್ಲಮ್ಮ ಇಂಜಿನಿಯರ್ದು, ಸ್ವಲ್ಪ ಮಾಡೋಣ ಕುತ್ಕೊ ಅಂತ. ಇದುವರೆಗೂ ಜೊತೆ ಜೊತೆಯಲ್ಲೇ ಬಂದಿದ್ವಿ. ಭಗವಂತ ನಮ್ಮಿಬ್ಬರು ಬಾಂಧವ್ಯ ನಿಮಗೆ ಉಳಿಸ್ಕೊಡ್ಲಿ ನಾವಿರೋ ತನಕ ಅಂತ ಕೇಳ್ಕೊಂಡು, ಅವ್ರ ನಿವೃತ್ತಿ ಜೀವನ ಸುಖವಾಗಿರ್ಲಿ, ಸುಗಮವಾಗಿರ್ಲಿ, ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಆ ಭಗವಂತನಲ್ಲಿ ನಾನು ಕೇಳ್ಕೊತಾ ಇದ್ದೀನಿ. ರಾತ್ರಿ ತನಕ ಅವ್ರ ಆಫೀಸಲ್ಲಾಗಲಿ ನಮ್ಮ ಆಫೀಸಲ್ಲಾಗಲಿ ಕುತ್ಕೊಂಡು ಹಂಚ್ಕೊಂಡು ಎಚ್ ಆರ್ ಎಮ್ ಎಸ್ ಇಬ್ಬರು ಜೊತೆ ಜೊತೆಯಲ್ಲೇ ಕಲ್ತ್ಕೊಂಡು, ಏನೇ ಸಮಸ್ಯೆಗಳು ಬರಲಿ ಅಫಿಷಿಯಲ್ಲಾಗಲಿ ಕುಟುಂಬದಲ್ಲಾಗಲಿ ಇಬ್ಬರು ಹೊಂದಾಣಿಕೆಯಿಂದ ಇಬ್ಬರು ಸೇರಿಕೊಂಡು ಮಾತಾಡಿಕೊಂಡು ಯಾವುದು ಒಳ್ಳೆಯದು ಕೆಟ್ಟದ್ದು ಅಂತ ಎಲ್ಲ ವಿಚಾರನೂ ಹಂಚ್ಕೊಂಡು ಬಂದಿದ್ದೀವಿ. ನನ್ಗೆ ಇದುವರೆಗೂ ಅವರು
ಹಾಗೆ ನಡ್ಕೊಂಬಂದಿದ್ದಾರೆ. ಯಾವುದೇ ಥರ ಒಂದು ಕಪ್ಪು ಚುಕ್ಕೆ ಇದ್ದಿದ್ದಾನೆ ನಮ್ಮ ಸಂಘದಲ್ಲೂ ಅಷ್ಟೇ ಮತ್ತು ಕಚೇರಿಯಲ್ಲೂ ಅಷ್ಟೇ, ಯಾವುದೇ ರೀತಿಯಲ್ಲಿ ಭೇದ ಭಾವ ಇಟ್ಕೊಂಡಿದ್ದೀರ ಎಲ್ಲ ನಮ್ಮ ಒಂದು ಸಂಘದ ಒಂದು ಕಾರ್ಯಕ್ರಮಗಳಿಗೆ ಸ್ಪಂದಿಸ್ತಾ, ಮೇಡಮ್ ಬರ್ಬೇಕು ಮೇಡಮ್ ಅನ್ನೋಷ್ಟೊತ್ತಿಗೆ ನಾನು ಬರ್ತೀನಿ ಅಣ್ಣ, ಎಷ್ಟೊತ್ತು ಬೇಗ ಮೀಟಿಂಗ್ ಅಂತ ಹೇಳೋರು. ಅದೇ ರೀತಿಯಲ್ಲಿ ಎಲ್ಲ ರೀತಿಯಲ್ಲಿ ಸಹಕಾರ ಕೊಡ್ತಾ ನಮ್ಮ ಸಂಘಕ್ಕಾಗಲಿ ನಮ್ಮ ಎಲ್ಲ ನೌಕರರಿಗೂ ಸಹಕಾರ ಕೊಡ್ತಾ ಬಂದ ಅವ್ರಿಗೆ ಮತ್ತು ಅವ್ರ ಕುಟುಂಬದವ್ರಿಗೆ ನಮ್ಮ ಇಲ್ಲಿ ಎಲ್ಲ ನಡೆದಿರೋರು ಆಶೀರ್ವಾದ ಕೋರ್ತಾ ಅವ್ರು ಇನ್ನೂ ಒಂದು ನೂರು ವರ್ಷ ನಮ್ಮ ಜೊತೆಯಲ್ಲಿ ಇರಲಿ ಅಂತೇಳಿ ಒಳ್ಳೆ ಆರೋಗ್ಯ ಐಶ್ವರ್ಯ ಸುಖ ಶಾಂತಿ ಕೊಟ್ಟು ಅವ್ರ ಕುಟುಂಬ ಚೆನ್ನಾಗಿರ್ಲಿ ಅಂತೇಳಿ ಹಾರೈಸ್ತಾ ಇದ್ದೀವಿ.
ಜೊತೆಗೆ ಏನಪ್ಪಾ ಅಂತಂದ್ರೆ, ಇವತ್ತಿನ ದಿವಸ ಒಬ್ರು ನಿವೃತ್ತಿ ಆಗಿದ್ದಾರೆ ಅಂತಂದ್ರೆ ಇವತ್ತಿನ ಕಾಲದಲ್ಲೇ ಆದಷ್ಟು ಸಂತೋಷ ಯಾವುದು ಕೂಡ ಇಲ್ಲ. ಯಾಕಪ್ಪ ಅಂತಂದ್ರೆ ನೋಡ್ತಾ ಇದೀವಿ, ಬೆಳಗ್ಗೆ ಇದ್ರೆ ಸಂಜೆ ಪೇಪರ್ಸ್ ಎಲ್ಲವನ್ನು ಕೂಡ ವೀಕ್ಷಣೆ ಮಾಡ್ತಾ ಇದೀವಿ. ಎಷ್ಟೊಂದು ಕೆಟ್ಟ ಕಾಲ ಬರ್ತಾ ಇದೆ ಅಂತಂದ್ರೆ ಮುಂದೆ ನಾವು ಕೂಡ ಇನ್ನು ನಂದು ಕೂಡ ಐದು ವರ್ಷ ಇದೆ, ಐದು ವರ್ಷ ನಾನು ಹೆಂಗಪ್ಪ ಅನ್ನೋದು ಒಂದೊಂದ್ಸಲ ಬರುತ್ತೆ. ಆದ್ರೆ ಅವರ ಜೀವನದಲ್ಲಿ ಒಂದು ಬಿಳಿ ಪೇಪರ್ ಅನ್ನು ನೋಡಿದ ಸಂದರ್ಭದಲ್ಲಿ ಆ ಬಿಳಿ ಪೇಪರ್ ನೋಡಕ್ಕೆ ಎಷ್ಟು ಚೆನ್ನಾಗಿದೆ ಅಂತಂದ್ರೆ ಎಲ್ಲೂ ಕೂಡ ಚುಕ್ಕೆ ಇಲ್ಲ. ಆದರೆ ಅವರ ಆ ಚುಕ್ಕೆ, ಆ ಬಿಳಿ ಪೇಪರ್ ಮೇಲೆ ಒಂದ್ ಸಣ್ಣ ಚುಕ್ಕೆ, ಕಪ್ಪು ಚುಕ್ಕೆ ಇದೆ ಅಂತಂದ್ರೆ ಆ ಚುಕ್ಕೆನ ಎದ್ದು ಕಾಣಿಸ್ತಾ ಇರ್ತದೆ. ಆದ್ರೆ ಇವರ ಸರ್ವಿಸ್ ಅಲ್ಲೇ ಇವರ ಇದರಲ್ಲೇ ಎಲ್ಲೂ ಕೂಡ ಆ ರೀತಿಯಾಗಿರುವಂತ ಒಂದು ಸಣ್ಣ ಚುಕ್ಕೆ ಅನ್ನೋದು ಇಲ್ಲದೆ ಇರೋದು ಒಂದು ಶ್ಲಾಘನೀಯ ಅಂತ ನಾವು ಹೇಳ್ಬೋದು. ನಿಜವಾಗ್ಲೂ ಕೂಡ ಆ, ತುಂಬಾ ಸಂತೋಷ ಆಗ್ತಾ ಇದೆ. ಯಾವುದೇ ರೀತಿಯಾದಂತ ಸಮಸ್ಯೆ ಇಲ್ದಿರ ನಗುಮುಖದಿಂದ ನಮಗೆಲ್ಲರೂ ಕೂಡ ಆತಿಥ್ಯವನ್ನ ಕೊಟ್ಟು ಸೊ ಇವತ್ತಿನ ದಿವಸ ನಿವೃತ್ತಿ ಆಗ್ತಾ ಇದ್ದಾರೆ ಸರ್.
ಅಣ್ಣ.
ಅವರಿಗೆ ಆಯು ಆರೋಗ್ಯ ಆರೋಗ್ಯ ಎಲ್ಲನೂ ಕೂಡ ಕೊಡ್ಲಿ ಅಂತ ಹೇಳಿ ಕೋರ್ಕೊಳ್ಳುತ್ತಾ ಸರ್, ಅವಕಾಶಕ್ಕಾಗಿ ಧನ್ಯವಾದಗಳನ್ನ ಸಲ್ಲಿಸ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
ಜರ ಸರ್ ಮೇಲೆ ಬನ್ನಿ.
ಸಹ ಇದ್ದು ಸತತವಾಗಿ ಇಷ್ಟು ವರ್ಷಗಳ ಕಾಲ ಸುದೀರ್ಘ ನಮ್ಮ ಸಂಘದಲ್ಲಿ ಸೇವೆ ಸಲ್ಲಿಸಿರ್ತಾರೆ.
ಇಪ್ಪತ್ತು ವರ್ಷಗಳಿಂದ ಸತತವಾಗಿ.
ಈ ದಿನ ಅವರು ನಿವೃತ್ತಿ ಹೊಂದಿದ್ರು ಸಹ ಇನ್ನೂ ಆಕ್ಟಿವ್ ಆಗಿ ನಮ್ಮ ಎಲ್ಲರ ಜೊತೆಯೂ ಸಹ ನಿವೃತ್ತಿ ಹೊಂದಿದ ಥರ ಕಾಣಿಸ್ತಾ ಇಲ್ಲ.
రాదేవా పైకి పైకి రా, పైకి రా. ಅವ್ರು లోపల రూమ్లో ఉన్నారు, రా.
ಯಾಕಂದ್ರೆ ಅವರ ಆಕ್ಟಿವ್ನೆಸ್ ಇವಾಗಲೂ ಸಹ ಹಾಗೇ ಇದೆ.
ಐದು ನಿಮಿಷ ಬಂದೆ ಸರ್.
ಇದೇ ರೀತಿ ಅವರು ಇನ್ನ ಅವರ ಜೀವನ ಪೂರ್ತಿ ಇರಲಿ ಅಂತ ಬಯಸುತ್ತಾ, ಈ ಒಂದು ನಮ್ಮ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು ಹಾಗೂ ಎಲ್ಲ ಪದಾಧಿಕಾರಿಗಳ ಪರವಾಗಿ ಈ ದಿನ ಅವರಿಗೆ ಒಂದು ಕಿರು ಸನ್ಮಾನ ಕಾರ್ಯಕ್ರಮನ ಹಮ್ಮಿಕೊಳ್ತಾ ಇದ್ದೀವಿ.
ಸರ್, ಐದು ನಿಮಿಷ ಬಂದೆ ಸರ್.
ಈ ಒಂದು ಕಾರ್ಯಕ್ರಮದ ಸ್ವಾಗತವನ್ನ ನಮ್ಮ ಕೆಂಪೇಗೌಡರ ಸರ್ ಅವರು ಕೋರ್ಬೇಕಂತೇಳಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀವಿ.